ಎಮ್ ಎಲ್ ಎ ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯಿತು ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ ನಲ್ವತ್ತು ಸಾವಿರ ರೂಪಾಯಿ ಜಿಲ್ಲಾ ಅಧ್ಯಕ್ಷರಿಗೆ

ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು ಈ ಎಲ್ಲ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂಥ ಎಮ್ ಎಲ್ ಎ ಮಂತ್ರಿಗಳಿದ್ದೀರಿ ಅದಾದ್ಮೇಲೆ ಐ ಎ ಎಸ್ ಇದ್ದಾರೆ ಕೆ ಎಸ್ ಇದ್ದಾರೆ ಅವ್ರಿಗೆಲ್ಲ ಸಾವಿರ ಎರಡು ಅವ್ರಿಗೆಲ್ಲ ಐವ ಸಂಬಳಗಳು ಲಕ್ಷ ಎರಡ್ ಲಕ್ಷ ಮೂರು ಮೂರು ಲಕ್ಷ ಸಂಬಳ ಐ ಎ ಎಸ್ ಅವ್ರಿಗೆ ನಮಗೂ ಸಂಬಳ ಬರ್ತತೆ ಮಂತ್ರಿಗಳಿಗೂ ಸಂಬಳ ಬರ್ತತೆ ನಾವ್ ಇಷ್ಟೆಲ್ಲಾ ಮಾಡಕ್ಕೆ ನಮ್ಗೆ ಯೋಗ್ಯತೆ ಹಂಗಾರೆ ನಮ್ಗ್ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡಿಬಿಡಿ ತೆಗೆದಾಕ್ಬಿಡಿ ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ ಬಿಡಿ ಯು ಆರ್ ನಾಟ್ ಅನ್ಫಿಟ್ ಫಾರ್ ದ ತಾಲೂಕ್ ಯು ಆರ್ ನಾಟ್ ಅನ್ಫಿಟ್ ಅಂತ ಹೇಳಿ ನಮ್ಮನ್ನೆಲ್ಲ ಕಳ್ಸಿ ಬಿಡಿ ಕೊಟ್ಬಿಡಿ ಎಲ್ಲ ನಾಮಿನೇಟ್ ಮಾಡಿ ಈಗ ಪ್ರಶ್ನೆ ತಹಸೀಲ್ದಾರ್ ಇದಾರೆ ನೀವು ಬಿಟ್ಟು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು ಎಂ ಎಲ್ ಎಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ ಎಮ್ ಎಲ್ ಅವಮಾನ ಮಾಡ್ತಾ ಎಮ್ ಎಗಳ ಎಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು ಯಾಕೆ ಇವೆಲ್ಲ ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ ಹೇಳೋಣ ಸ್ವಲ್ಪ ಅಂತೇಳಿ ನೀವು ನೂರ ಎಂಬತ್ತೊಂಬತ್ತಿದ್ರಿ ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ಬೇಲಿ ನೂರ ಎಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು ಕಾಂಗ್ರೆಸ್ ಎಂಬತ್ತೊಂಬತ್ತು ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿದ್ರಲ್ಲ ಇರೋ ಕತೆ ಪುರಾಣ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ ಗೂಟ ಯಾರು ಇಲ್ಲ ನಾವೇ ಪರ್ಮನೆಂಟ್ ಗೂಟ ಇಲ್ಲ ಅದಕ್ಕೋಸ್ಕರ ಎಲ್ ಎಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರ್ ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ ಯಾರು ಕೂಡ ನಮ್ಮ ಎಮ್ ಎಲ್ ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಇಲ್ಲಮ್ಮ ಅಧಿಕಾರು ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದುಹಾಕಿ ಮೆಂಬರ್ ಮಾಡಿ ಒಂದ್ ಐದು ಜನ ಹತ್ತು ಜನ ಮೆಂಬರ್ ಮಾಡಿ ಹತ್ತು ಜನ ಮೇಲೆ ಗ್ಯಾರಂಟಿ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ ಅವಕಾಶ ಹಣವನ್ನ ಮಿಸ್ಯೂಸ್ ಮಾಡಕಾಶ ಕೊಡಲ್ಲ ಕೊಡಲ್ಲ ಕಾಂಪ್ಲಿಕೇಶನ್ ಪ್ರಶ್ನೆ